Welcome to MGC Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮರ್ರೆ? ನಾವೀಗ ಉಡುಪಿ beedinaguddeಯಲ್ಲಿ ಇತ್ತೆ. ಇವತ್ತು ಡಿಸೆಂಬರ್ 26ನೇ ತಾರೀಕು. ಇವತ್ತಿಂದ ಉಡುಪಿ beedinaguddeಯಲ್ಲಿ udupi habba ಅಂತ ಪ್ರೋಗ್ರಾಮ್ ಶುರು ಆಯ್ತು ಗಣಿ. ಕಾಣಿಲ್ಲ ಬೋರ್ಡ್ ಇತ್ತು ಗಣಿ, udupi habba 2025-26. ಮತ್ತು ಈ ಉಡುಪಿ ಹಬ್ಬದ ವಿಶೇಷತೆ ಅಂತ ಹೇಳಿದ್ರೆ ರೋಬೋಟಿಕ್ ಚಿಟ್ಟೆಗಳ ಪ್ರದರ್ಶನ ಇತ್ತಂದ್ರೆ ಅದೆಲ್ಲ ಕಮ್ಮ ಅಂತ ಬಂದಿತ್ತು. ಮತ್ತು ಈ ಪ್ರದರ್ಶನ ನಡೆಯುತ್ತದೆ ಎಲ್ಲಿ ಗೊತ್ತಾ? ಉಡುಪಿ beedinagudde ಬಯಲು ರಂಗಮಂದಿರ ಇತ್ತಲ್ಲ ಅಲ್ಲೇ. ಇದೇ ಡಿಸೆಂಬರ್ 26ರಿಂದ ಇನ್ನು ಒಂದು 40-45 ದಿವಸ ಇತ್ತಂದ್ರೆ. ಇವತ್ತು ಸ್ಟಾರ್ಟಿಂಗ್ ಆದಷ್ಟೇ ಕಣೆ. ಲೈಟಿಂಗ್ಸ್ ಎಲ್ಲ ಒಳ್ಳೆ ಇತ್ತು ಮಾತ್ರ. ಮತ್ತು ಇವತ್ತು ಶುರು ಅಷ್ಟೇ. ಇವತ್ತಿಂದ ಒಂದು 45 ಡೇಸ್ ಇತ್ತು. ಎಲ್ಲ ಬನ್ನಿ ಅಕ್ಕ. ಕಾಣಿ, ಇದು ಟಿಕೆಟ್ ಕೌಂಟ್ರ್. ಟಿಕೆಟ್ ಚಾರ್ಜ್ ಬಂದು 60 ರೂಪಾಯಿ ಇತ್ತು ಒಬ್ಬರಿಗೆ. 5 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಟಿಕೆಟ್ ಇತ್ತಂಬ್ರೆ. ಕಾಣಿ, ಹೊರಗಡೆಯಿಂದ ಈ ರೀತಿ ತೋರ್ದು ಕಾಣಿ. ಮತ್ತು ಬೇರೆ ಬೇರೆ ರೀತಿ ರೋಬೋಟಿಕ್ ಚಿಟ್ಟೆಗಳ ಪ್ರದರ್ಶನ ಎಲ್ಲ ಇತ್ತಂಬ್ರೆ. ಬನ್ನಿ ಒಳಗೋಗಿ ಕಾಂಬ ಹಂಗ್ರೆ. ಮತ್ತು ಈ ಸಂಜೆ 5 ಗಂಟೆಯಿಂದ ಸ್ಟಾರ್ಟ್ ಆಯ್ತು, ರಾತ್ರಿ 9:30 ಇತ್ತಂಬ್ರೆ. ಸ್ವಲ್ಪ ಜನ ಕಮ್ಮಿ ಇದ್ರು ಅಂದ್ರೆ ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ ಕಾಣಿ. ನಾವು ಒಳಗೆ ಹೋಗ್ತಿರ್ತೀಗ ಈಗ. ಬನ್ನಿ ಹಂಗ್ರೆ, 2025-26 ಉಡುಪಿ ಹಬ್ಬದ ವಿಶೇಷ ಎಂತ ಕಾಂಬ. ಮತ್ತು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಅಕ್ಕ. ಮತ್ತೆಲ್ಲ ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಕಾಣಿ, ಒಳಗೆ ಎಂಟ್ರೆನ್ಸ್ ಎಲ್ಲ ಈ ರೀತಿ ಇತ್ತು ಕಾಣಿ. ಎಲ್ಲ ಈ ಬೇರೆ ಬೇರೆ ರೀತಿ ಚಿತ್ರಗಳು ಕಾಣ್ಲಕ್ಕ ಕಾಣಿ. ಮಾತ್ರ ಒಳ್ಳೆ ಮಾಡಿರ್ ಮಾತ್ರ. ಟಿಕೆಟ್ ಚಾರ್ಜ್ 60 ರೂಪಾಯಿ ಅಷ್ಟೇ. ಮತ್ತು ಈ ಶೋದ ವಿಶೇಷ ಅಂತ ಹೇಳಿದ್ರೆ ಉಡುಪಿಯಲ್ಲಿ ಪ್ರಪ್ರಥಮ ಬಾರಿಗೆ ರೋಬೋಟಿಕ್ ಚಿಟ್ಟೆಗಳ ಪ್ರದರ್ಶನ ನಂಬ್ರ. ಬನ್ನಿ ಹಂಗೆ ರೋಬೋಟಿಕ್ ಚಿಟ್ಟೆಗಳು ಯಾವ ರೀತಿ ಇತ್ಕಾಂಬ. ವಾವ್.
ಇದೆಲ್ಲ ಇತ್ತಲ್ಲ ರೋಬೋಟಿಕ್ ಚಿಟ್ಟೆದ ಪ್ರದರ್ಶನ ಕಂಡ್ರಲ್ಲ ಈಗ, ಇದೆಲ್ಲ ಶಾಪಿಂಗ್ ಮಾಲ್, ಬೇರೆ ಬೇರೆ ರೀತಿಯ ಐಟಮ್ಸ್ ಎಲ್ಲ ಸೇಲ್ಸ್ ಬಂದಿತ್ತು. ಹೇಳುವಷ್ಟು ಎಂತ ಇಲ್ಲ, ಸ್ವಲ್ಪ ಐಟಮ್ಸ್ ಎಲ್ಲ ಸೇಲಿ ಬಂದಿತ್ತು ಅಷ್ಟೇ. ಇಲ್ಲಿ ಇತ್ಕಣಿ ಎಲ್ಲ ರೀತಿ ಮಕ್ಕಳಿಗೆ ಆಡ್ಬೇಕಂತ ಟಾಯ್ಸ್ಗಳೆಲ್ಲ ಇದ್ದವು ಕಣಿ. ತುಂಬ ಟಾಯ್ಸ್ ಬಂದಿತ್ತು ಮಾತ್ರ, ದೊಡ್ಡ ಶಾಪ್ ಮಾತ್ರ ಟಾಯ್ಸ್ ಇದೆ ಕಣಿ. ಇಲ್ಲೂ ಹಾಗೆ ಕಣಿ, ಇಲ್ಲಿ ಇತ್ತು ಕಣಿ ಟಾಯ್ ಶಾಪ್. ಅಂದರೆ ಚಿಟ್ಟೆಗಳ ಪ್ರದರ್ಶನ ಅಷ್ಟೇ, ನೀವು ಹಿಂದೆ ಕಂಡ್ರಿ ವಿಡಿಯೋ, ಅದರಷ್ಟು ಮಾತ್ರ, ಜಾಸ್ತಿ ಅಂತ ಇಲ್ಲ. ಮತ್ತು ಟಿಕೆಟ್ ಚಾರ್ಜ್ 60 ರೂಪಾಯಿ ಅಲ್ಲದೆ, ಮತ್ತೆಲ್ಲ ಉಡುಪಿಯಲ್ಲಿ udupi uthsava ದ 100 ರೂಪಾಯಿ ಚಾರ್ಜ್ ಇತ್ತಲ್ಲ, ಅಲ್ಲೂ ಹಾಗೆ ಹೇಳುವಂಥದ್ದು ಅಂತ ಇರಲಿಲ್ಲ. ಇಲ್ಲಿ ಕಾಣಿ ಇದೆಲ್ಲ ಉಪ್ಪಿನಕಾಯಿ, ಬೇರೆ ಬೇರೆ ರೀತಿ ಉಪ್ಪಿನಕಾಯಿಗಳು, ಮತ್ತು ಬೇರೆ ಬೇರೆ ರೀತಿ ಸ್ವೀಟ್ಸ್ ಐಟಮ್, ಮಕ್ಕಳು ಚಾಕ್ಲೇಟ್ ಎಲ್ಲ ಇದ್ದವು ಕಣಿ. 20 ರೂಪಾಯಿ ಐಟಮ್ಸ್ ಇದೆಲ್ಲ. ಇದೆಲ್ಲ ಸ್ವಲ್ಪ ಬಂದಿತ್ತು ಅಷ್ಟೇ, ಮತ್ತು ಫುಲ್ ಶಾಪಿಂಗ್ ಅಂತ ಇಲ್ಲ, ಸ್ವಲ್ಪ ಇತ್ತು ಅಷ್ಟೇ. ಅಂದರೆ ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲ, ಇನ್ನು ನೆಕ್ಸ್ಟ್ ಡೇ ಬರ್ಬೋದು ಏನೋ ಗೊತ್ತಿಲ್ಲ ಅಷ್ಟೇ ಕಣಿ. ಇದೆಲ್ಲ 20 ರುಪೀಸ್ ಅಂಬ್ರೆ. ಈ ಬೇರೆ ಬೇರೆ ಸ್ವೀಟ್ಸ್ ಚಾಕ್ಲೇಟ್ ಎಲ್ಲ ಇದ್ದು ಮಕ್ಕಳಿಗೆ ಬೇಕಪ್ಪ ಅಂತದ್ದು ಕಣೆ. ನಮ್ಗೆ ಇಲ್ಲಿಂದ ನೆಕ್ಸ್ಟ್ ಇತ್ತಲ್ಲ ಇದೆಲ್ಲ ಬೇರೆ ಬೇರೆ ಶೂಸ್ ಎಲ್ಲ ಇದ್ದು ಕಣಿ. ಇದೆಲ್ಲ ಶೂ ಎಲ್ಲ ಸೇಲಿ ಬಂದಿತ್ತು ಕಣಿ. ಇದೆಲ್ಲ ಎಕ್ಸಿಬಿಷನ್ಸ್ ಮತ್ತು joint wheels ಎಲ್ಲ. ಇಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ದರೆ. ಈಗ ಸಂಜೆ ಒಂದು ಟೈಮ್ 7 ಗಂಟೆ ಆಯ್ತು ಕಾಣಿ. ನಾವು ಇತ್ತಲ್ಲ ಈ udupi habba ಅಂದ್ರೆ ಬೇರೆ ಬೇರೆ ರೀತಿ ವಿಶೇಷತೆ ಇತ್ತ ಕಮ್ಮಂದ ಬಂದ್ರಿ. ಇಲ್ಲಿದ್ದು ವಿಷಯ ಹೈಲೈಟ್ಸ್ ಅಂತ ಹೇಳಿ ಈ ರೋಬೋಟಿಕ್ ಚಿಟ್ಟೆಗಳ ಪ್ರದರ್ಶನ ಬಿಟ್ಟರೆ ಮತ್ತೆ ಬೇರೆ ಎಂಥದ್ದು ಇಲ್ಲ. ಇದೆಲ್ಲ ಮಾಮೂಲು ಕಣಿ ಎಕ್ಸಿಬಿಷನ್ಸ್ ಮತ್ತು joint wheels, ಈ ಆಟ ಆಡೋ ಇದರಲ್ಲಿ ಇದು ಸ್ವಲ್ಪ ಇತ್ತಷ್ಟೇ. ಮತ್ತು ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ತಿಂಡಿಗಳೆಲ್ಲ, ಈ ಪೊಟೊಟೊ ಚಿಪ್ಸ್ ಮತ್ತು ಸ್ವೀಟ್ ಕಾರ್ನ್ ಐಟಮ್ಸ್ ಎಲ್ಲ ಇತ್ತು.
ಜನ ಕಾಣಿ ಏನೂ ಇಲ್ಲ ಜನ ಮಾತ್ರ. ಅಂದ್ರೆ ಇವತ್ತು ಫಸ್ಟ್ ಡೇ ಅಷ್ಟೇ ಅಲ್ಲ, ಇನ್ನೀಗ ಜನ ಬರುತ್ತರು, ನಾಳೆಯಿಂದೆಲ್ಲ ಜನ ಸ್ಟಾರ್ಟ್ ಆಗ್ತದೆ. ಕೆಲವರಿಗೆ ಗೊತ್ತಿರುವುದಿಲ್ಲ ಅಲ್ದಿ. ಕಾಣಿ ದೊಡ್ಡ joint wheels ಮತ್ತು ತೊಟ್ಲಲ್ಲಿದ್ದು ಕರೆಂಟ್ ತೊಟ್ಲಲ್ಲ.